ನೀನಿರುವುದು ನನಗಾಗಿ, ಈ ಜೀವ ನಿನಗಾಗಿ. ಆಕಾಶವೇ ಬೀಳಲಿ ಮೇಲೆ, ನಾನೆಂದು ನಿನ್ನವನು.
ಸ್ಯಾಂಡಲ್ವುಡ್ ನಟ, ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ಕುಮಾರ್ ಅವರು ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಕ್ಯಾನ್ಸರ್ ವಿರುದ್ಧ ಗೆದ್ದಿದ್ದಾರೆ. ದಣಿವರಿಯದ ಸಿನಿ ಪಯಣ, ಅಭಿನಯಕ್ಕೆ ತಾತ್ಕಾಲಿಕವಾಗಿ ವಿರಾಮ ನೀಡಿರುವ ಶಿವಣ್ಣ ಅವರು ಈಗ ಅಮೆರಿಕದ ಮಿಯಾಮಿಯಲ್ಲಿ ವಿಹರಿಸುತ್ತಿದ್ದಾರೆ. ಸೋಮವಾರ ಮಿಯಾಮಿಯಲ್ಲಿ ನಂದಿ ಕನ್ನಡ ಕೂಟದ ಆಹ್ವಾನದ ಮೇರೆಗೆ ಕನ್ನಡಿಗರನ್ನು ಭೇಟಿ ಮಾಡಿದ ಶಿವರಾಜ್ಕುಮಾರ್ ಅವರು ತಮಗೆ ಹೊಸ ಜೀವನದ ಅವಕಾಶ ನೀಡಿದ ಮಿಯಾಮಿಗೆ ಧನ್ಯವಾದ ಅರ್ಪಿಸಿದರು. ಕನ್ನಡಿಗರೊಂದಿಗೆ ಹಾಡು ಹರಟೆಯಲ್ಲಿ ತೊಡಗಿ ತಾವು ಅನುಭವಿಸಿದ ಯಾತನೆ, ಆತಂಕದ ಕ್ಷಣಗಳನ್ನು ಹೇಳಿಕೊಳ್ಳುತ್ತಾ ಭಾವುಕರಾಗಿ ಬಾಷ್ಪ ಸುರಿಸಿದ್ರು. ಕನ್ನಡ ಚಿತ್ರರಂಗದಲ್ಲಿ ಅಮೋಘ ಅಭಿನಯ, ಸರಳ ವ್ಯಕ್ತಿತ್ವದಿಂದಲೇ ಅಭಿಮಾನಿಗಳ ಮನಸೂರೆಗೊಂಡವರು ಶಿವಣ್ಣ. ನಾಲ್ಕು ದಶಕಗಳ ಅನವರತ ನೃತ್ಯ, ಅಭಿನಯದಿಂದ ಕರುನಾಡ ಚಕ್ರವರ್ತಿ ಎಂಬ ಬಿರುದು ಪಡೆದಿದ್ದಾರೆ. ಸಿನಿಮಾಗಾಗಿಯೇ ಜೀವನ ಮುಡಿಪಾಗಿಸಿರುವ ಶಿವಣ್ಣ ಅವರಿಗೆ ದಿಢೀರನೆ ಎದುರಾದ ಕ್ಯಾನ್ಸರ್ ಗಂಡಾಂತರ ಇದೀಗ ಯಾವುದೇ ಅಡ್ಡಿ ಆತಂಕವಿಲ್ಲದೆ ದೂರವಾಗಿದೆ. ಮೂತ್ರಕೋಶದ ಕ್ಯಾನ್ಸರ್ ಮೆಟ್ಟಿನಿಂತ ಹ್ಯಾಟ್ರಿಕ್ ಹೀರೋ ಅವರಲ್ಲಿ ಈಗ ಅದೇ ಹುರುಪು, ಲವಲವಿಕೆ ಹಾಗೂ ಜೀವನೋತ್ಸಾಹ ಪುಟಿಯುತ್ತಿದೆ. ಶಿವಣ್ಣ ಅವರು ಅನಾರೋಗ್ಯ ಲೆಕ್ಕಿಸದೆ ಭೈರತಿ ರಣಗಲ್ ಚಿತ್ರದ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ರು. ತಮಗೆ ಮೂತ್ರಕೋಶದ ಕ್ಯಾನ್ಸರ್ ಇರುವ ಕುರಿತು ಪ್ರಸ್ತಾಪಿಸುತ್ತಿದ್ದಂತೆ ಅಭಿಮಾನಿಗಳು ಹಾಗೂ ಚಿತ್ರರಂಗಕ್ಕೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಯಿತು. ಹೃದಯಾಘಾತದಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅಕಾಲಿಕವಾಗಿ ಮೃತಪಟ್ಟ ನಂತರ ಇಡೀ ಚಿತ್ರರಂಗವೇ ಅನಾಥ ಸ್ಥಿತಿಗೆ ತಲುಪಿತ್ತು. ಇಂದಿಗೂ ಅಪ್ಪುವನ್ನು ನೆನೆಯದವರಿಲ್ಲ. ಅವರ ಸಾಮಾಜಿಕ ಸೇವೆಗಳಲ್ಲೇ ಈಗಲೇ ಅನೇಕರು ಪುನೀತ್ ಅವರನ್ನು ಕಾಣುತ್ತಿದ್ದಾರೆ. ಹೀಗಿರುವಾಗ ಶಿವಣ್ಣನಿಗೆ ಕ್ಯಾನ್ಸರ್ ಇರುವ ವಿಷಯ ತಿಳಿದು ಅಭಿಮಾನಿಗಳು ಮತ್ತಷ್ಟು ಕಂಗಾಲಾಗಿದ್ರು. ಆದರೆ ಶಿವಣ್ಣ ಮಾತ್ರ ಆತ್ಮಸ್ಥೈರ್ಯ ಕಳೆದುಕೊಂಡಿರಲಿಲ್ಲ. ತಡ ಮಾಡದೆ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆಗೆ ಮುಂದಾದರು. ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಷನ್ನಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶಿವಣ್ಣ ಅವರಿಗೆ ಡಾಕ್ಟರ್ ಮನೋಹರ್ ನೇತೃತ್ವದ ತಂಡ ಯಶಸ್ವಿಯಾಗಿ ಮೂತ್ರಕೋಶ ಕ್ಯಾನ್ಸರ್ಗೆ ಶಸ್ತ್ರಚಿಕಿತ್ಸೆ ನೆರವೇರಿಸಿತು. ಇದೀಗ ವಿಶ್ರಾಂತಿ ಪಡೆಯುತ್ತಿರುವ ಶಿವರಾಜ್ ಕುಮಾರ್ ಅವರು ಅಲ್ಲಿನ ನೈಸರ್ಗಿಕ ತಾಣಗಳಿಗೆ ವಿಹರಿಸುತ್ತಾ ಕನ್ನಡಿಗರೊಂದಿಗೆ ಬೆರೆತು ಮನೋಲ್ಲಾಸ ಪಡೆಯುತ್ತಿದ್ದಾರೆ. ಸೋಮವಾರ ಅಮೆರಿಕದ ಮಿಯಾಮಿಯಲ್ಲಿ ನಂದಿ ಕನ್ನಡ ಕೂಟದ ಸದಸ್ಯರೊಂದಿಗೆ ಸಂತಸದ ಕ್ಷಣಗಳನ್ನು ಕಳೆದ ಶಿವಣ್ಣ ಅವರು ಅಪ್ಪು ಹಾಡುಗಳಿಗೆ ಜೀವ ತುಂಬಿದ್ರು. ಮಿಯಾಮಿಯಲ್ಲಿ ಶಿವಣ್ಣ ಅವರ ಕನ್ನಡಿಗರ ಭೇಟಿಯ ವಿಡಿಯೋಗಳು the federal ಕರ್ನಾಟಕಕ್ಕೆ ಲಭ್ಯವಾಗಿದೆ. ಕನ್ನಡಿಗರ ಒತ್ತಾಸೆಯಂತೆ ವೇದಿಕೆ ಮೇಲೆ ಮಾತು ಆರಂಭಿಸಿದ ಶಿವಣ್ಣ ಕ್ಯಾನ್ಸರ್ ಇರುವುದು ಗೊತ್ತಿದ್ರೂ ಚಿತ್ರೀಕರಣ ಕೆಲಸ ನಿಲ್ಲಿಸಿರಲಿಲ್ಲ. ಶಸ್ತ್ರಚಿಕಿತ್ಸೆಗೆ ತೆರಳಬೇಕು ಎಂದಾಗ ಒಂದು ವಾರದವರೆಗೆ ಭಯ ಆವರಿಸಿತ್ತು. ಈ ಹಿಂದೆ ನಾನು ಮಿಯಾಮಿಗೆ ಎರಡು ಮೂರು ಬಾರಿ ಬಂದಿದ್ದಾಗ ಇದ್ದ ಜೋಶ್ ಈ ಬಾರಿ ಇರಲಿಲ್ಲ. ಆದರೆ ಮಿಯಾಮಿ ಕ್ಯಾನ್ಸರ್ ಆಸ್ಪತ್ರೆ ಪ್ರವೇಶಿಸಿದ್ದಂತೆ ಇಲ್ಲಿನ ವಾತಾವರಣ, ವೈದ್ಯರ ಮುತುವರ್ಜಿ, ವಿಶ್ವಾಸದ ನುಡಿಗಳು ನನ್ನಲ್ಲಿ ಪಾಸಿಟಿವ್ ವೈಬ್ ಸೃಷ್ಟಿಸಿತು. ನನ್ನನ್ನು ಮುತುವರ್ಜಿಯಿಂದ ಆರೈಕೆ ಮಾಡಿ ಡಾಕ್ಟರ್ ಮನೋಹರ್ ಅವರಿಂದ ಹೊಸ ಜೀವನ ಸಿಕ್ಕಿದೆ ಎಂದು ಹೇಳುತ್ತಾ ಭಾವುಕರಾದರು.
ಬರೋವರೆಗೂ ವರ್ಕ್ ಮಾಡ್ತಾನೆ ಇದ್ದೆ. I was working till that all the seven
Wow.
ಅಲ್ಲಿವರೆಗೂ ವರ್ಕ್ ಮಾಡ್ತಾಯಿದ್ದೆ. ಇಲ್ಲಿ ಬಂದಾಗ ಮಾತ್ರ ಒಂದು ಆ ಒಂದು ಒನ್ ವೀಕ್ ಅವ್ರು ಮಾ ಸರ್ ಇದಾಯಿತು. ಅದಾದಮೇಲೆ ನನಗೇನು ಫಸ್ಟ್ ಬರ್ಬೇಕಾದ್ರೆ ಭಯ ಆಯಿತು. ಫ್ಲೈಟ್ ಹೊರಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆದ, ಅಲ್ಲೂ ಕಣ್ಣಲ್ಲಿ ನೀರು ಬಂತು. ಇಲ್ಲಿ ಬಂದು ಇಳಿದಾಗ ಸ್ವಲ್ಪ ನೋಡಿದೆ ಮಯಾಮಿ ಊರು. ನನಗೇನು ಯು ಎಸ್ ಎರಡು ಮೂರು ಸತಿ ಬಂದಿದ್ದೀನಿ ಆಲ್ರೆಡಿ ಎಲ್ಲ ಕಡೆ. ಬಟ್ ಆದರೂ ಅವಾಗ ಬಂದಿದ್ದ ಜೋಶ್ಗೂ ಇವಾಗ ಬಂದಿದ್ದ ಜೋಶ್ಗೂ ಎಂಟೈರ್ಲಿ ಡಿಫ್ರೆಂಟ್. ಬಂದಾಗ ಲೈಫ್ಲೇ ಇಂಟ್ರೆಸ್ಟ್ ಇರಲಿಲ್ಲ, ಒಂಥರ ಬೋರ್ ಆಗೋಗುತ್ತೆ, ಬರ್ತಾರೆ ರೋಡಲ್ಲಿ ಬರ್ತಾರೆ. But first time when I saw that hospital, ನಾನು ಎಂಟ್ರ ನನ್ನ ಲೈಫಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಫಸ್ಟ್ ಆ ಹಾಸ್ಪಿಟಲ್ ನೋಡಿದ ತಕ್ಷಣ ಒಂದು ಖುಷಿ ಆಯಿತು. ಅಂದರೆ that atmosphere attracted me. There is something positive, something is going to be good ಅಂತ ನನಗೆ ಅನಿಸ್ತು. ಭಾಳ ಒಳ್ಳೆ ಹಾಸ್ಪಿಟ್ಲು.
ಇನ್ನು ಶಿವಣ್ಣ ಅವರೊಂದಿಗೆ ಕನ್ನಡಿಗರ ಸಮಾಗಮದಲ್ಲಿ ಭಾಗವಹಿಸಿದ ಕರ್ನಾಟಕ ಮೂಲದ ರಜನಿ ಶರಣ್ ಅವರು ಶಿವಣ್ಣ ಅವರಿಗೆ ಶೀಘ್ರ ಗುಣಮುಖರಾಗುವಂತೆ ಹಾರೈಸಿದ್ದಾರೆ. ಪ್ರೀತಿಯಿಂದ ಶಿವಣ್ಣ ಎಂದು ಕರೆಯುವ ಶಿವರಾಜ್ ಕುಮಾರ್ ಅವರು ಅತ್ಯಂತ ವಿನಯವಂತರು. ಸ್ಯಾಂಡಲ್ವುಡ್ನ ಕಲಾವಿದರ ಪೈಕಿ ಅಂತಹ ಶಿವಣ್ಣನಂತಹ ವ್ಯಕ್ತಿತ್ವದವರನ್ನು ಎಲ್ಲಿಯೂ ನೋಡಲಿಲ್ಲ. ಶಿವಣ್ಣ ಅವರು ಶಸ್ತ್ರಚಿಕಿತ್ಸೆ ಬಳಿಕ ಚೇತರಿಸಿಕೊಳ್ಳುತ್ತಿದ್ದರು. ನಮ್ಮ ಮನವಿ ಮೇರೆಗೆ ಮಿಯಾಮಿ ಕನ್ನಡಿಗರನ್ನು ಭೇಟಿ ಮಾಡಲು ಒಪ್ಪಿಕೊಂಡರು. ಶಿವಣ್ಣನ ರೀತಿ ಯಾವ ಸೆಲೆಬ್ರಿಟಿಗೂ ಇಲ್ಲ, ಹ್ಯಾಟ್ಸ್ ಅಪ್ ಟು ಶಿವಣ್ಣ ಎಂದು ಶ್ಲಾಘಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬವೇ ವಿಶೇಷವಾಗಿದೆ. ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಯೊಬ್ಬರು ಈ ಹಿಂದೆ ವಿಮಾನ ನಿಲ್ದಾಣದಲ್ಲಿ ಒಂದು ಫೋಟೋಗೆ ಪೋಸ್ ನೀಡಲು ಯಾವ ರೀತಿ ವರ್ತಿಸಿದರು ಎಂಬುದನ್ನು ನೆನಪಿಸಿಕೊಂಡಾಗ ಶಿವಣ್ಣ ಭಿನ್ನರಾಗಿದ್ದಾರೆ ಎನಿಸಿತ್ತು. ಶಿವಣ್ಣ ಅವರನ್ನು ಸ್ವಾಗತಿಸಲು ಸಭಾಂಗಣದಲ್ಲಿ ಕನ್ನಡಿಗರೆಲ್ಲರೂ ಕಾದು ಕುಳಿತಿದ್ದೆವು. ಶಿವಣ್ಣ ಕನ್ನಡಿಗರನ್ನು ನೋಡುತ್ತಿದ್ದಂತೆ ಭಾವುಕರಾದರು. ಮಿಯಾಮಿ ನನಗೆ ಪಾಸಿಟಿವ್ ವೈಬ್ ತುಂಬಿದ ಸ್ಥಳ, ಅದನ್ನು ಎಂದಿಗೂ ಮರೆಯುವುದಿಲ್ಲ ಎಂದಾಗ ಅಭಿಮಾನಿಗಳ ಹರ್ಷೋದ್ಗಾರ ಸಭಾಂಗಣದಲ್ಲಿ ಅನುರಣಿಸಿತು ಎಂದಿದ್ದಾರೆ. ತಮಗೆ ಶಸ್ತ್ರಚಿಕಿತ್ಸೆ ನೆರವೇರಿಸಿದ ಡಾಕ್ಟರ್ ಮನೋಹರ್ ಅವರನ್ನು ಶಿವಣ್ಣ ಶ್ಲಾಘಿಸಿದರು. ಸಹೋದರ ಸಮಾನರಾದ ಮನೋಹರ್ ಅವರು ತ್ವರಿತವಾಗಿ ಕಾಯಿಲೆ ಪತ್ತೆ ಹಚ್ಚಿ ಶಸ್ತ್ರಚಿಕಿತ್ಸೆ ನೀಡಿದ್ರು. ಅವರ ವಿಶ್ವಾಸದ ನುಡಿಗಳಿಂದ ನನ್ನಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸಿತು ಎಂದ ಶಿವಣ್ಣ ತಾವು ಮಿಯಾಮಿಗೆ ಬರುವ ದಿನಗಳವರೆಗೂ ಚಿತ್ರೀಕರಣದಲ್ಲಿ ತೊಡಗಿಸಿಕೊಂಡಿರುವುದನ್ನು ವಿವರಿಸಿದ್ರು. ಈ ವೇಳೆ ಗೀತಾ ಶಿವರಾಜ್ಕುಮಾರ್ ಅವರು ಕೂಡ ಭಾವುಕರಾಗಿ ಮಿಯಾಮಿಯನ್ನು ಎಂದಿಗೂ ಮರೆಯುವುದಿಲ್ಲ, ಏಕೆಂದರೆ ಶಿವಣ್ಣನಿಗೆ ಬದುಕಲು ಮತ್ತೊಂದು ಅವಕಾಶ ನೀಡಿದೆ ಎಂದು ಹೇಳಿದ್ರು.
ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ. ಅದರಿಂದ ನೆಗೆಟಿವ್ ಅಂತ ಬಂದು ಇವಾಗ ಅವರು ಕ್ಯಾನ್ಸರ್ ಫ್ರೀ ಅಂತ.
ಶಿವಣ್ಣ ಅವರಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ನೆರವೇರಿಸಿದ ಡಾಕ್ಟರ್ ಮನೋಹರ್ ಅವರು ಮಾತನಾಡುತ್ತಾ, ನಾನು ಶಿವಣ್ಣನಿಗೆ ಸರಿಯಾದ ಶಸ್ತ್ರಚಿಕಿತ್ಸೆ ಮಾಡದೆ ಹೋಗಿದ್ರೆ ಜೈಲರ್ ಚಿತ್ರದ ದೃಶ್ಯದಂತೆ ಅವರು ನನ್ನನ್ನು ಫ್ಯಾನ್ಗೆ ನೇಣು ಹಾಕಿ ಬಿಡುತ್ತಿದ್ದರು ಎಂದು ನಗೆ ಚಟಾಕಿ ಹಾರಿಸಿದ್ರು.
With a complete clearance of the disease. Following this, he had an artificial bladder recreated using his own intestine. Mister Shivanna is a very strong person mentally and physically.
ಮುಂದುವರೆದು ಶಿವಣ್ಣ ಅವರ ಅಂತಃಶಕ್ತಿ ಅಗಾಧವಾದುದು, ಅವರ ಹೃದಯ ಇಪ್ಪತ್ನಾಲ್ಕು ಕ್ಯಾರೆಟರ್ ಚಿನ್ನದಂಥದ್ದು ಎಂದು ಹೇಳಿದ್ರು. ಮಿಯಾಮಿಯಲ್ಲಿ ನಂದಿ ಕನ್ನಡ ಕೂಟ ಆಯೋಜಿಸುವ ವೇದಿಕೆ ಕಾರ್ಯಕ್ರಮಕ್ಕೆ ಮತ್ತೆ ಬರುವುದಾಗಿ ಶಿವಣ್ಣ ಅವರು ಕನ್ನಡಿಗರಿಗೆ ಭರವಸೆ ನೀಡಿದ್ರು. ಬಳಿಕ ತಮ್ಮ ನಟನೆಯ ಹಲವು ಚಿತ್ರ ಹಾಗೂ ಅಪ್ಪು ಅವರ ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಹಾಡನ್ನು ಹಾಡುತ್ತಾ ರಂಜಿಸಿದ್ರು.
ಗೊಂಬೆ ಹೇಳುತ್ತೈತೆ, ಹಾಡು ಹಾಡುವ ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಬಾಳು ಜೋರು ಜೋರು ಜೋರು, ಜೋಡಿಗೊಂದು ಕಾರು, ಆ ಕಾರೇ ಹೂವಿನ ತೇರು, ಬಾನದಾರಿಯಲ್ಲಿ ಸೂರ್ಯ ಹೋದ, ಚಂದ್ರ ಮೇಲೆ ಬಂದ, ನಿನಗು ದಾರಿ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.